ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ನಿಪ್ಪಟ್ಟು. ಸೊ ಹೇಗೆ ಕ್ರಿಸ್ಪಿಯಾಗಿ ನಿಪ್ಪಟ್ಟನ್ನು ಮಾಡಬಹುದು ಮನೆಯಲ್ಲಿರುವಂತಹ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋನ ಯಾರಾದರೂ ಮೊದಲನೇ ಬಾರಿಗೆ ನೋಡ್ತಾ ಇತ್ತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಬನ್ನಿ. ಸೊ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇಲ್ಲಿ ನಾನು ಒಂದು 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡು ಅದೇ ಅಕ್ಕಿ ಹಿಟ್ಟಿನ ಅಳತೆನಲ್ಲಿ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಕರಿಬೇವಿನ ಸೊಪ್ಪು ಹಾಗೆ ಉಪ್ಪು ಮತ್ತು ಜೀರಿಗೆ ಖಾರದ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಕಡಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕಡಲೆ ಬೀಜನೂ ಕೂಡ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ಹಾಗೆ ಉಪ್ಪು ಮತ್ತು ಖಾರನ ಇದೇ ಒಂದು ಸಮಯದಲ್ಲಿ ನೋಡಬೇಕಾಗಿರುತ್ತೆ. ನಿಮಗೆ ತುಂಬಾ ಕ್ರಿಸ್ಪಿಯಾಗಿ ಬರಬೇಕು ಅಂತಂದರೆ ಕಡಲೆ ಹಿಟ್ಟನ್ನು ಯೂಸ್ ಮಾಡಿಕೊಂಡ್ರೆ ಆರಾಮಾಗಿ ಕ್ರಿಸ್ಪಿಯಾಗಿ ಬರುತ್ತೆ.
ಸೊ ಇವಾಗ ತೊಗೊಂಡಿರೋಂತಹದ್ದನ್ನೆಲ್ಲ ನಾನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕಾಯ್ದಿರುವಂತಹ ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದನ್ನಾದರೂ ಹಾಕೋಬಹುದು. ಅಥವಾ ಚೆನ್ನಾಗಿ ಬಿಸಿನೀರನ್ನು ಕಾಯಿಸಿ ಕುದಿಯುವಂತಹ ನೀರನ್ನು ಹಾಕ್ಕೊಂಡ್ರೆ ಕೂಡ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಿಟ್ಟನ್ನು ಕಲಸುವಾಗ ಚೆನ್ನಾಗಿ ನೀರನ್ನು ಹಾಕಿ ಸ್ವಲ್ಪ ನಾದಬೇಕು. ಆವಾಗಲೇ ಚಕ್ಲಿ ಮತ್ತು ನಿಪ್ಪಟ್ಟು ಇದೆಲ್ಲ ಚೆನ್ನಾಗಿ ಬರೋದು. ಇಲ್ಲಾಂದರೆ ಒಡೆದೋಗಿರೋ ಥರ ಎಲ್ಲ ಅನಿಸ್ಬಿಡುತ್ತೆ. ಎಣ್ಣೆ ಒಳಗಡೆ ಹಾಕಿದಾಗಲೂ ಕೂಡ ಇದು ಕಟ್ ಕಟ್ಟಾಗಿಬಿಡುತ್ತೆ. ಸೊ ಇವಾಗ ನಾನು ನೀರನ್ನು ಕಾಯಿಸ್ಕೊಂಡು ಇದರಲ್ಲಿ ಹಾಕೋತಾ ಇದ್ದೀನಿ. ಸ್ವಲ್ಪ ಚಪಾತಿ ಹದಕ್ಕೆ ಇರಲಿ, ಸ್ವಲ್ಪ ಗಟ್ಟಿಯಾಗಿ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಿಪ್ಪಟ್ಟು ಅಂತಂದರೆ ಅಂಗಡಿನಲ್ಲಿ ಕ್ರಿಸ್ಪಿಯಾಗಿ ಸಿಗ್ತವೆ ಅಂತ ಹೇಳಿ ತೊಗೋಬೋದು, ಆದರೆ ಅದು ಯಾವ್ಯಾವ ಎಣ್ಣೆನಲ್ಲಿ ಕರೆದಿರ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಮನೆಯಲ್ಲಿ ಅಕ್ಕಿ ಹಿಟ್ಟಿತ್ತು ಅಂತಂದರೆ ಇನ್ಸ್ಟೆಂಟಾಗಿ ನಾವು ಮಾಡ್ಕೋಬಹುದು. ಇಲ್ಲ ನಮಗೆ ನಾವು ಇದಕ್ಕೆ ಸಪ್ರೇಟಾಗಿ ಹಿಟ್ಟು ಮಾಡಿಸ್ಕೋತೀನಿ ಅಂತಂದರೆ ಅಕ್ಕಿನ ಚೆನ್ನಾಗಿ ತೊಳೆದು ಒಣಗಿಸಿ ಅದಾದ ನಂತರ ಸ್ವಲ್ಪ ಕಡಲೆನ ನಾವು ಹಾಗೆ ಪುಡಿ ಮಾಡಿ ಹಾಕೋಬಹುದು. ಉದ್ದಿನಬೇಳೆ ಜಸ್ಟ್ ಸ್ವಲ್ಪ ಹೆಸರು ಬೇಳೆನ ಮಿಕ್ಸ್ ಮಾಡಿ ಇದನ್ನು ಹಿಟ್ಟು ಮಾಡಿಸಿ ಇಟ್ಕೊಂಡ್ರೆ ಯಾವಾಗಲೂ ಕೂಡ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು, ಈ ಒಂದು ಹದಕ್ಕೆ ನಾನು ಕಲಸಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಪ್ರೆಸ್ಸಲ್ಲಿ ಒತ್ತಿ ಹಾಕ್ತೀನಿ. ಸೊ ಚಪಾತಿ ಲಟ್ಟಣಿಗೆಲ್ಲೇ ಒತ್ತೋದಕ್ಕೆ ಹೋದರೆ ತುಂಬ ಟೈಮ್ ತಗೊಳುತ್ತೆ, ಪ್ರೆಸ್ಸಲ್ಲಾದರೆ ಆರಾಮಾಗುತ್ತೆ. ಕೆಲವೊಬ್ಬರು ಪ್ರೆಸ್ ಇಲ್ಲ ಅಂತಂದರೆ ಜಸ್ಟ್ ಒಂದು ಪ್ಲೇಟನ್ನು ಎರಡು ಪ್ಲೇಟನ್ನು ತಗೊಂಡು ಒಂದು ಲೋಟದಿಂದ ಪ್ರೆಸ್ ಮಾಡಿದ್ರೆ ಸಾಕು, ಅದು ಕೂಡ ಸ್ವಲ್ಪ ಚೆನ್ನಾಗೇ ಬರುತ್ತೆ. ಇವಾಗ ನಾನು ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟಿಷ್ಟು ಇವಾಗ ತೋರಿಸಿದ್ನಲ್ವ ಅಷ್ಟಕ್ಕೆ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಉಂಡೆಗಳಿತ್ತು ಅಂತಂದರೆ ಬೇಗನೆ ಒತ್ತಾಕ್ಬೋದು. ಸೊ ಒಬ್ಬರೇ ಮಾಡೋರು ಅಂತಂದರೆ ಸ್ವಲ್ಪ ಕೈ ಕ್ವಿಕ್ಕಾಗಿ ಆಡಿಸ್ತಾ ಇರಬೇಕು, ನಿಧಾನವಾಗಿ ಮಾಡೋದಕ್ಕೆ ಹೋದರೆ ಸೀದೋಗ್ಬಿಡುತ್ತೆ. ಇದೇ ರೀತಿಯಾಗಿ ನಾನು ಉಂಡೆಗಳನ್ನ ಮಾಡ್ಕೊಂಡು ಮಾಡಿಕೊಂಡು ಹಾಗೆ ಒಂದು ಸಲಕ್ಕೆ ಒಂದು 4-5 ಆ ರೀತಿಯಾಗಿ ಹಾಕ್ಕೊಂಡು ಬೇಯಿಸ್ಕೊಂಡ್ಬಿಡ್ತೀನಿ. ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತಲ್ವ, ಅಷ್ಟರೊಳಗಡೆ ನಾವು ಸ್ವಲ್ಪ ಇಲ್ಲಿ ಒತ್ತೆ ಎಲ್ಲ ಇಟ್ಕೋಬೋದು. ಹಾಗಾಗಿ ಇವಾಗ ಈ ಕಡೆ ನೋಡ್ತಾ ಇರ್ಬೋದು, ಚೆನ್ನಾಗಿ ಬೇಯಿಸೋದಕ್ಕೆ ಅಂತ ಹೇಳಿ ಮಗ್ಚಾಕೋತಾ ಇದ್ದೀನಿ.
ಒಂದು ಸಲಕ್ಕೆ ಏನಿಲ್ಲ ಅಂದ್ರೂ ಒಂದು ಐದಾದ್ರೂ ಹಾಕೋಬಹುದು. ಸೊ ಹಾಗಾಗಿ ನಾನು ಚೆನ್ನಾಗಿ ಎಣ್ಣೆ ಕಾಯೋದಕ್ಕೆ ಬಿಟ್ಟು ಈ ರೀತಿಯಾಗಿ ಒಂದೊಂದಾಗಿಯೇ ಹಾಕೊಂಡ್ಬಿಡ್ತೀನಿ. ಉಂಡೆ ಮಾಡಿಟ್ಕೊಂತು ಅಂತಂದರೆ ಬೇಗ ಬೇಗ ಮಾಡ್ಕೋಬಹುದು. ಸೊ ಇವಾಗ ಚೆನ್ನಾಗಿ ಬೇಯಿಸಬೇಕು. ಬಬಲ್ಸ್ ಎಲ್ಲ ಏನು ಬರ್ತಾ ಇರುತ್ತೆ ಅದೆಲ್ಲ ಕಂಪ್ಲೀಟಾಗಿ ಡೌನ್ ಆಗ್ತಾ ಬರುತ್ತೆ. ಆ ಒಂದು ಟೈಮಲ್ಲಿ ನಾವು ಇದನ್ನು ತೆಗಿಬಹುದು. ಸೊ ನಾನಿವಾಗ ನಿಮ್ಗೆ ತೋರಿಸೋದಕ್ಕೆ ಅಂತ ಹೇಳಿ ಒಂದೊಂದು ಹಾಕಿ ತೋರಿಸ್ತಾ ಇದ್ದೀನಿ. ಆಮೇಲೆ ಪಟ್ಪಟ ಅಂತ ಹೇಳಿ ಮಾಡ್ಕೋಬಹುದು. ವಿಡಿಯೋ ಮಾಡುವಾಗ ತುಂಬಾ ಕ್ವಿಕ್ಕಾಗಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಕೈ ಆಡಿಸೋದಕ್ಕೂ ಕಷ್ಟ ಅಲ್ವಾ, ಫಸ್ಟ್ ವೀಡಿಯೋಗೆಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳಿ ನಿಮಗೆ ನಿಧಾನವಾಗಿ ತೋರಿಸ್ತಾ ಇದ್ದೀನಿ. ಒಟ್ಟಿಗೆ ಹಾಕ್ಕೊಂಡ್ರೆ ಬೇಗ ಬೇಗ ಬೆಂದೋಗ್ಬಿಡುತ್ತೆ. ಕಲರ್ ಬಂದು ಗೋಲ್ಡನ್ ಬ್ರೌನ್ ಆಗಬೇಕು. ಅಲ್ಲಿವರೆಗೂ ಕೂಡ ನೀವು ನೀಟಾಗಿ ಹುರ್ಕೋತಾ ಅಂದರೆ ಫ್ರೈ ಮಾಡ್ಕೋತಾ ಬರಬೇಕು. ಈ ರೀತಿಯಾಗಿ ಮಗ್ಚಾಕೋತಾ ಇರಿ. ಸ್ವಲ್ಪ ಜಸ್ಟ್ ಮೈದಾ ಕೂಡ ಹಾಕೋಬಹುದು, ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ. ನಾನು ಮೈದಾ ಏನು ಯೂಸ್ ಮಾಡಿದೆ, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟಲ್ಲೇ ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಉಪ್ಪು ಖಾರ ಎಲ್ಲ ಮುಂಚೆನೇ ನೋಡಿ ಹಿಟ್ಟನ್ನು ನಾದಿ ಇಟ್ಕೊಂತು ಅಂತಂದರೆ ಬೇಗ ಬೇಗ ನಿಪ್ಪಟ್ಟನ್ನು ಮಾಡಿ ಇಟ್ಕೋಬಹುದು. ಸೊ ಕಲರನ್ನೆಲ್ಲ ನೋಡಿ ಕಲರೆಲ್ಲ ಚೇಂಜ್ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ನಾವು ತೆಕ್ಕೋತಾ ಬರಬೇಕಾಗಿರುತ್ತೆ. ಸೊ ಒಂದೊಂದೇ ಮಾಡ್ತೀವಿ ಅಂತ ಹೋದರೆ ತುಂಬ ಟೈಮ್ ಆಗುತ್ತೆ. ಸೊ ನಾನು ವೀಡಿಯೋಗೋಸ್ಕರ ನಿಮಗೆ ಸಿಂಪಲಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಈ ಒಂದು ರೆಸಿಪಿ ಏನು ಪ್ರೊಸೀಜರ್ ಇದೆ ಅದನ್ನು ಫಾಲೋ ಮಾಡಿ ನಿಮಗೆ ಕನ್ವೀನಿಯೆಂಟಾಗಿ ಆಗೋ ಥರ ನೀವು ನಿಪ್ಪಟ್ಟನ್ನು ಹೊತ್ತಿ ಬೇಯಿಸ್ಕೋಬೋದು. ಸೊ ನೋಡ್ತಾ ಇದ್ದೀರಲ್ವ, ಹೀಗೆ ಪಟಪಟ ಅಂತ ಹೇಳಿ ಮಾಡ್ಕೋತಾ ಇರ್ತೀನಿ. ಫೈನಲಾಗಿ ಚಕ್ಲಿ ರೆಸಿಪಿ ರೆಡಿಯಾಗಿದೆ. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿಬಿಟ್ಟು. ಇನ್ಸ್ಟೆಂಟಾಗಿ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬಹುದು. ಫಸ್ಟ್ ಟೈಮ್ ಮಾಡೋರ್ಗೂ ಕೂಡ ಯೂಸ್ ಆಗಲಿ ಅಂತ ಹೇಳಿ ಹೊಸ ಹೊಸ ರೆಸಿಪಿಗಳನ್ನ ಹಾಕ್ತಾ ಇರ್ತೀನಿ. ಯಾರಾದರೂ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡ್ತಾಯಿರಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.